ಯುವಕ ಯುವತಿಯರು, ಮಕ್ಕಳು, ವೃದ್ಧರೋಪಾದಿಯಾಗಿ ಎಲ್ಲರೂ ಕುಣಿದು ಕುಪ್ಪಳಿಸಿ ಗ್ರಾಮದ ತುಂಬೆಲ್ಲ ಮೆರವಣಿಗೆಯನ್ನ ಮಾಡುತ್ತಿದ್ದಾರೆ. ಏನಪ್ಪಾ ಇದು, ಜಾತ್ರೆ ನಡೀತಾ ಇದೆಯಾ, ಏನ್ ವಿಶೇಷ ಅಂತ ಆಶ್ಚರ್ಯ ಆಗ್ತಾ ಇದೆಯಾ? ಬನ್ನಿ, ಇದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತೇವೆ. 2020ರ ಗ್ರಾಮ ಪಂಚಾಯತಿ ಚುನಾವಣೆ ಜಿದ್ದಾಜಿದ್ದಿನ ಕಣವಾಗಿ ಪ್ರತಿಷ್ಠಿತ ವ್ಯಕ್ತಿಗಳು ಚುನಾವಣೆಗೆ ಸ್ಪರ್ಧಿಸಿದ್ದರು. ಇನ್ನು ಈ ಚುನಾವಣೆಯಲ್ಲಿ ಹೊಸಕೋಟೆ ತಾಲೂಕಿನ ಆಲಪ್ಪನಹಳ್ಳಿ ಗ್ರಾಮದಲ್ಲಿ 3ಕ್ಕೆ 3 ಜನ ಕಾಂಗ್ರೆಸ್ ಅಭ್ಯರ್ಥಿಗಳು ಬಹುಮತಗಳ ಅಂತರದಿಂದ ಭರ್ಜರಿ ಜಯಗಳಿಸಿದರ ಹಿನ್ನೆಲೆಯಲ್ಲಿ ಗ್ರಾಮದ ಯುವಕರುಗಳು, ಮುಖಂಡರುಗಳು, ಮಹಿಳೆಯರು, ಮಕ್ಕಳೋಪಾದಿಯಾಗಿ ಗ್ರಾಮದ ತುಂಬೆಲ್ಲ ಮೆರವಣಿಗೆಯನ್ನು ಮಾಡಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಸಂಭ್ರಮದಿಂದ ವಿಜಯೋತ್ಸವವನ್ನು ಆಚರಣೆ ಮಾಡಿದರು.
ವ್ಯಾಪ್ತಿಯ ಆಲಪ್ಪನಹಳ್ಳಿ ಗ್ರಾಮದಲ್ಲಿ ಇವತ್ತು ಏನು ಗ್ರಾಮ ಪಂಚಾಯತಿ ಚುನಾವಣೆ ನಡೆದಿದೆ, ಅದರಲ್ಲಿ ಶರತ್ ಬಚ್ಚೇಗೌಡರು ಬೆಂಬಲಿತರ ಅಭ್ಯರ್ಥಿಗಳು ಮತ್ತು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು 3ಕ್ಕೆ 3 ಅತಿ ಹೆಚ್ಚು ಮತಗಳಿಂದ ಜೈಬೇರಿ ಗಳಿಸಿದ್ದಾರೆ.
ಹೇಳಿ ಹೇಳಿ ಸರ್.
ಮುಂದೆ ಈ ಗ್ರಾಮದಲ್ಲಿ ಎರಡು ಎಲ್ಲ ಅಭ್ಯರ್ಥಿಗಳು, ಮೂರು ಅಭ್ಯರ್ಥಿಗಳು ಗ್ರಾಮದ ಅಭಿವೃದ್ಧಿ ಅತಿ ಹೆಚ್ಚಿನ ಒಂದು ಅನುದಾನ ಅಂತಂದು ಗ್ರಾಮದ ಅಭಿವೃದ್ಧಿ ಮಾಡದೆ ಎಲ್ಲರ ಈ ಗ್ರಾಮದ ಎಲ್ಲ ಮುಖಂಡರು ಮತ್ತು ಗೆದ್ದಿರುವಂಥ ಅಭ್ಯರ್ಥಿಗಳ ಆದ್ಯತೆ ಆಗಿರ್ತದೆ.
ಆಲಪ್ಪನಹಳ್ಳಿ, ಆಲಪ್ಪನಹಳ್ಳಿ.
ಇವತ್ತು ಈ ಗೆದ್ದಿರುವಂಥ ಅಭ್ಯರ್ಥಿಗಳೆಲ್ಲರಿಗೂ ಒಂದು ಶುಭ ಕೋರುತ್ತಾ ಎಲ್ಲ ಗ್ರಾಮಸ್ಥರು ಎಲ್ಲ ಸೇರಿದ್ದಾರೆ. ಗ್ರಾಮದಲ್ಲಿ ವಿಜಯೋತ್ಸವ ಆಚರಣೆ ಮಾಡಿದ್ದೀರಿ ಮತ್ತು ಎಲ್ಲ ಅಭ್ಯರ್ಥಿಗಳು ಗೆದ್ದಿರುವಂಥ ಅಭ್ಯರ್ಥಿಗಳಿಗೆ ಶುಭ ಕೋರುತ್ತಾ ಅವರು ಮುಂದೆ ಒಳ್ಳೆ ಅಭಿವೃದ್ಧಿ ಕೆಲಸಗಳು ಮಾಡಲಿ ಅಂತ ಆಶಿಸ್ತಾ ಇದ್ದೀವಿ.
ತಮ್ಮ ಹೆಸರು ಹೇಳಿ ಸರ್.
ಗ್ರಾಮದಲ್ಲಿ ಗೆದ್ದಿರುವಂಥ ಅಭ್ಯರ್ಥಿಗಳು ಚಂದ್ರಶೇಖರ್ ಅಂತ, ಆಲಿಯಾಸ್ ಸೊನ್ನೆಗೌಡ ಅಂತ, ಮತ್ತು ಮಂಜುಳಾ ಮಂಜುನಾಥ್ ಅಂತ, ನಾಗವೇಣಿ ನಾರಾಯಣ ಸ್ವಾಮಿ ಅಂತ. ಒಬ್ಬರು ಸಾಮಾನ್ಯ ಜೆಂಟ್ಸ್ ಅಭ್ಯರ್ಥಿ ಗೆದ್ದಿದ್ದಾರೆ, ಇನ್ನೊಬ್ಬರು ಸಾಮಾನ್ಯ ಮಹಿಳೆ, ಇನ್ನೊಬ್ಬರು 2A ವರ್ಗದಿಂದ ಆಯ್ಕೆಯಾಗಿದ್ದಾರೆ.
ಈ ಕುಂಬ್ರಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಆಲಪ್ಪನಹಳ್ಳಿ ಗ್ರಾಮದ 3 ಜನ ಅಭ್ಯರ್ಥಿ ಜಯಭರಿ ಗಳಿಸಿದ್ದಾರೆ.
ವ್ಯಾಪ್ತಿಯ
ಅವರು ಜಯಭರಿ ಗಳಿಸುವುದಂತವಲ್ಲ, ಮುಂದೆ ಊರು 5 ವರ್ಷ ನೀಟಾಗಿ ನೀರು, ಚರಂಡಿ ಮತ್ತು ಈ ನೈರ್ಮಲ್ಯ ಕಾಪಾಡೋದು ಮತ್ತು ಲೈಟ್ಸು ಮತ್ತು ಅಭಿವೃದ್ಧಿ ಚೆನ್ನಾಗಿ ಮಾಡಬೇಕು.
ನೈರ್ಮಲ್ಯತೆ ಕಾಪಾಡೋದು
ಅವರು 3 ಜನ ಸೋತಿದ್ದಾರಲ್ಲ, ಅವರು ಇದೇ ಹೇಳ್ತಾ ಇದ್ದಿದ್ದು, ನಾವು ಕಾಂಪೌಂಡ್ ಮಾಡಿದ್ದೀವಿ, ನಾವು ಲೈಟ್ ಹಾಕ್ಸಿದ್ದೀವಿ, ಇನ್ನೊಂದು ಹಾಕ್ಸಿದ್ವಿ, ಎಲ್ಲ ಸುಳ್ಳು ಆಶ್ವಾಸನೆ ಕೊಟ್ಟಿದ್ದವರು. ಅದಕ್ಕೆ ಊರಿನ ಜನ ಕರೆಕ್ಟಾಗಿ ಪಾಠ ಕಲಿಸಿದ್ದಾರೆ. ನಮ್ಗೆ ಭಾಳ ಖುಷಿ ಆಯಿತು. ಅಲ್ಲಿಗೂ ಇನ್ನೂ ಸ್ವಲ್ಪ ಓಟ್ ಬರಬೇಕಾಯ್ತು, ಮೋಸ ಮಾಡಿದ್ರು, ಇರಲಿ ಪರವಾಗಿಲ್ಲ. ನಮ್ಮ 3 ಜನ ಜೈ ಗಳಿಸಿದ್ದಾರೆ. ಅವರು ಮುಂದೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು ನೀಟಾಗಿ. ಜೈ ಗಳಿಸ್ಬಿಟ್ಟು ಹಾರ ಹಾಕೊಂಡು ಓಡಾಡೋದಲ್ಲ, ಮುಂದೆ ಕೆಲಸ ಮಾಡ್ಬೇಕು 5 ವರ್ಷ ಅಷ್ಟು ಹೇಳಿ ಗ್ರಾಮ ಅಭಿವೃದ್ಧಿ ಮಾಡ್ಬೇಕಂತ ಹೇಳ್ಬಿಟ್ಟು ಜೈ
ಗ್ರಾಮ ಅಭಿವೃದ್ಧಿ
ಅಣ್ಣ, ಮೂರು ಕ್ಷೇತ್ರ, ಮೂರು.
ಹಿಂದ್, ಜೈ ಕಾಂಗ್ರೆಸ್. ಕಾಂಗ್ರೆಸ್.
ಮತ್ತು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು.
ಜನ ನಮ್ಮನ್ನ ಮತ ಕೊಟ್ಟು ಜಾತಿ ಇದರಿಂದ ಮಾಡ್ಯಾರ. ಮುಂದೆ 5 ವರ್ಷನೂ ನಾವು ಊರಿನ ಗ್ರಾಮ ನೀರು ಒಳಚರಂಡಿ ಆಗ್ಬೋದು, ನೀರಿನ ವ್ಯವಸ್ಥೆ ಮತ್ತೊಂದು ಸೇವೆ ಮಾಡೋಕ್ಕೋಸ್ಕರ ನಾವೆಲ್ಲ ರೆಡಿಯಾಗಿ ಪಣ ತೊಟ್ಟಿದ್ದೀವಿ.
ಮತದಾರರಿಗೆ ಒಂದು ಕೃತಜ್ಞತೆ.
ಜನ ಊರಿನ ಮುಖಂಡರು, ಹಿರಿಯರು ಎಲ್ಲ ನಮ್ಮನ್ನು ಇದು ಕಳಿಸಿದ್ದಕ್ಕೋಸ್ಕರ ಅಭಿನಂದನೆ ಸಲ್ಲಿಸಿ.
ಅವ್ರನ್ನು
ಅಲ್ಲಿ ಮೂರು ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಇವರು ಮುಂದೆ ಚರಂಡಿ, ನೀರು, ಬೀದಿ ದೀಪ ಸ್ವಲ್ಪ ಕೆಲಸ ಮಾಡ್ಕೊಂಡು ಹೋಗ್ಬೇಕಂತೇಳಿ ನಾವು ಆಶಿಸ್ತಾ ಇದ್ದೀವಿ. ನಾವು TP ಆದಾಗ ಬೇಕಾದಷ್ಟು ಕೆಲಸ ಮಾಡಿದ್ವಿ. ನಮ್ಮ ಎದುರು ಪಾರ್ಟಿ ಮುನ್ಸಾಮಗೌಡ ಅವರು ನಾವು ಮಾಡಿದ್ವಿ, ನಾವು ಮಾಡಿದ್ವಿ ಅಂತ ಹೇಳ್ತಾ ಇದ್ವು. ಅವ್ರನ್ನ 154 ಅಂತರದಾಗ ಸೋಲಿಸಿದ್ದೀವಿ ನಾವು. ಊರಲ್ಲಿ ಹಿರಿಯರು, ನಮ್ಮ ಜನ ನಮ್ಮನ್ನು ಆಶೀರ್ವಾದ ಮಾಡಿ ಮೂರು ಅಭ್ಯರ್ಥಿಗಳನ್ನ ಸೊನ್ನೇಗೌಡ, ಮಂಜುಳಾ, ನಾಗವೇಣಿ ಜಯಶೀಲ್ನಾಗ ಮಾಡೋರು. ಹೋದ ಸಾರಿ ನಾವೇ ಮುನ್ಸಾಮ್ಗೌಡ ಗೆಲ್ಸಿದ್ವಿ ಕಾಂಗ್ರೆಸ್ನಿಂದ 105 ಓಟಲ್ಲಿ. ನಮ್ಮಲ್ಲಿ ಎದುರಾಳಾದ ಆದರೂ ಕೂಡ ಈ ಸಾರಿ ನಾನೇ ಗೆಲುವು ಅಂತ ಭಾರಿ ಇದು ಮಾಡ್ತಾಯಿದ್ದ. ಸ್ಕೂಲ್ ಕಾಂಪೌಂಡ್ ಒಂದು ಮಾಡ್ಕೊಂಡು ನಾನೇ ಮಾಡ್ದೆ, ಮೊತ್ತು ತಗೊಂಡು ಹೋಗ್ಬಿಡೋದು, ಇದಕ್ಕೆ ಮಶಾಣದ ಮದ್ದು ಹೊಡೆದ್ಬಿಡೋದು, ಬಿಲ್ಲು ಡಬಲ್ 3-4 ಬಿಲ್ ಮಾಡ್ಕೊಳೋದು, ಚಿರಂಡಿಗಳು ಸ್ಕೂಲ್ದೊಂದು ಹಿಂಗೆ ಮಾಡ್ತಾವನೆ.
ಸ್ಕೂಲ್ದು ಸ್ಕೂಲ್ದು ಮರಗಳು ಇದು ಮಾರ್ಕೊಂಡಿದ್ದು, ಸ್ಕೂಲ್ ಮರಗಳು ಮಾರ್ಕೊಂಡಿದ್ದು
ಅದಕ್ಕೆ ಅವ್ನು ತಕ್ಕಾಗಿ ಊರಾಗ ಜನ ಪಾಠ ಕಲಿಸಿದ್ರು ಅಂತ ನಾನು ಆಶೀರ್ವಾದ ಮಾಡಿ ಇವರು ಮೂವರ್ಗೂ ಆಶೀರ್ವಾದ ಮಾಡ್ತಾಯಿದ್ದೀನಿ.
ನ್ಯೂಸಾಗಿ ಬಂದ್ಬಿಡ್ಲಿ.
ಓಕೆ, ನಿಮ್ಮ ಹೆಸರು?
5 ವರ್ಷ ಯಾರು ಏನು ಹೇಳಿದ್ರು ಕೇಳ್ತೀವಿ.
ಚಿರಂಡಿ, ನೀರು,
ಒಳ್ಳೆ ಒಳ್ಳೆ ಅಭಿವೃದ್ಧಿ ಮಾಡ್ತಾರೆ.
ಏನೇ ಹೇಳಿದ್ರು ಒಳ್ಳೆ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ.
ನಿಮ್ಮ ಹೆಸರು ಮೇಡಮ್?
ಜನಗಳೆಲ್ಲ ಮಂಜುಳಾ ಅಂದ್ಬಿಟ್ಟು ಜನಗಳೆಲ್ಲ ಆಶೀರ್ವಾದ ಮಾಡಿದ್ದಾರೆ.
ಊರಿನ ಜನ ಆಶೀರ್ವಾದ ಮಾಡೋರು.
ತುಂಬ thanks ಎಲ್ಲರಿಗೂ, ನಮಸ್ಕಾರಗಳು.
ಎಲ್ಲ ಆಶೀರ್ವಾದ ಮಾಡಿದ್ದಾರೆ. ಅಣ್ಣ ತಂಗಿಯರು, ಅಪ್ಪ ಅಮ್ಮಂದಿರು ನಮಗೆ ಆಶೀರ್ವಾದ ಮಾಡಿದ್ದಾರೆ.
ಎತ್ತು ತಲೆ ಎತ್ಕೊಂಡು.
ನಮಸ್ಕಾರ.
ನಾವು ಅವ್ರ ಸೇವೆ ಮಾಡ್ತೀರಿ, ಆಶೀರ್ವಾದ.
ಓಕೆ, ಹ್ಞೂ ಸಾಕು.
ಅಧ್ಯಕ್ಷರು ಆ ಊರಿನ ಕಾಮಗಾರಿಗಳಲ್ಲಿ ಎಲ್ಲ ತುಂಬ ಅಭಿವೃದ್ಧಿಯನ್ನು ಮಾಡಿದ್ದೀವಿ. ಮತ್ತು ಒಳಚರಂಡಿ ವ್ಯವಸ್ಥೆ ಮತ್ತು ನೀರಿನ ವ್ಯವಸ್ಥೆ, ಎಲ್ಲ ರಸ್ತೆ ಕಾಮಗಾರಿಗಳು ಎಲ್ಲನೂ ಕರೆಕ್ಟಾಗಿ ಮಾಡಿದ್ದೀವಿ. ನಮ್ಮ ಅಧಿಕಾರದಲ್ಲಿದ್ದಾಗ ಇಷ್ಟೆಲ್ಲ ಮಾಡಿದ್ವಿ. ಇನ್ನು ಮುಂದೆ ನಮ್ಮ ಮೂರು ಅಭ್ಯರ್ಥಿಗಳು ಗೆದ್ದಿದ್ದಾರೆ, ಅವರು ಇದೇ ಥರ ಮಾಡ್ಕೊಂಡು ಹೋಗ್ತಾರೆ ಅಂತ ಒಂದು ನಂಬಿಕೆ ಇದೆ.